ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel. Friends, ಇವತ್ತು ನಾನು ಮದುವೆ ಮನೆಗಳಲ್ಲಿ ಅಥವಾ ಹಳ್ಳಿಗಳಲ್ಲಿ ಈ ಮಾಡ್ಕೊಳ್ಳೋ ಅಂಥ ಒಂದು ಸಾಂಬಾರು ಪುಡಿ ಮಾಡ್ತಾಯಿದ್ದೀನಿ. ಈ ಸಾಂಬಾರು ಪುಡಿ ನಾವು ಒಂದು ಸಲ ಮಾಡಿಕೊಂಡ್ರೆ ಒಂದು ವರ್ಷದವರೆಗೂ ಸಹ ಇಡ್ಬೋದು. ನೀಟಾಗಿ ಮಾಡಿಕೊಂಡ್ರೆ ಅದು ಹಾಳಾಗೋದಿಲ್ಲ. ಇದು ತುಂಬ ಹಳ್ಳಿ ಸ್ಟೈಲಲ್ಲಿ ಮಾಡಿರೋಂಥ ಸಾಂಬಾರು ಪುಡಿ. ಇದನ್ನು ಹೆಂಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇದನ್ನು ಮಾಡೋದಕ್ಕೆ ನಾನಿಲ್ಲಿ ಬೇಕಾಗಿರುವಂಥ ಸಾಮಗ್ರಿಗಳು ಇದಾಗಿದೆ. ನಾನಿಲ್ಲಿ ಮೆಣಸಿನ್ಕಾಯಿ ಹಾಕಿಲ್ಲ, ಬರೀ ಸಾಂಬಾರು ಪುಡಿ ನಾವು ಸಪ್ರೇಟ್ ಮಾಡ್ಕೊಳ್ತೀವಿ. ಸಾಂಬಾರು ಈ ಪುಡಿಯಿಂದ ಸಾಂಬಾರು ತುಂಬ ಚೆನ್ನಾಗಾಗುತ್ತೆ. ನಾವು ಎರಡನ್ನೂ ಮಿಕ್ಸ್ ಮಾಡಲ್ಲ, ಮೆಣಸಿನ ಪುಡಿ ಮತ್ತು ಸಾಂಬಾರು ಪುಡಿನ. ಮೆಣ್ ಸಾಂಬಾರು ಪುಡಿನೇ ಸಪ್ರೇಟ್ ಇರುತ್ತೆ, ಮೆಣಸಿನ್ಕಾಯಿ ಸಪ್ರೇಟ್ ಇರುತ್ತೆ. ಆ ಸಪ್ರೇಟಾಗಿ ಯಾವ ರೀತಿ ಈ ಸಾಂಬಾರು ಪುಡಿ ಮಾಡ್ಕೊಳ್ಳೋದಂತ ನೋಡೋಣ ಬನ್ನಿ. ಇದಕ್ಕೆ ನಾನು ಧನಿಯಾ ತೊಗೊಂಡಿದ್ದೀನಿ. ಇಲ್ಲಿ ಇದು ಬೇಕಾಗಿರುವಂಥ ಮಸಾಲ ಐಟಮ್ಸ್ಗಳು ಇದೆಲ್ಲ. ಇದು ಮೆಣಸು, ಜೀರಿಗೆ, ಸಾಸಿವೆ, ಕಡಲೆಕಾಳು, ಉದ್ದಿನಬೇಳೆ, ತೊಗರಿಬೇಳೆ, ಮತ್ತು ಇಲ್ಲಿ ಜಾಕಾಯಿ ಎಲ್ಲ ಇದನ್ನು ತೊಗೊಂಡಿದ್ದೀನಿ. ಚಕ್ಕೆ ಮೊಗ್ಗು, ಮರಾಠಿ ಮೊಗ್ಗು ಎಲ್ಲ ತೊಗೊಂಡಿದ್ದೀನಿ. ನಾನಿಲ್ಲಿ ಮೊದಲಿಗೆ ನಾನಿಲ್ಲಿ ಮೆಂತೆ ತೊಗೊಂಡಿದ್ದೀನಿ. ಇದು ಮೆಂತೆ ನಾನು ಎಷ್ಟೆಷ್ಟು ಗ್ರಾಮ್ ತೊಗೊಂಡಿದ್ದೀನಿ ಅಂತಂತ ಅಂತಂದರೆ, ಮೆಂತೆನ ಇಲ್ಲಿ ಒಂದು ಕೆ ಜಿ ನಾನು ಧನಿಯಾಗೆ ಸಾಂಬಾರು ಪುಡಿಗೆ ಮೆಂತೆ ನಾನಿಲ್ಲಿ ನೂರೈವತ್ತು ಗ್ರಾಮ್ ತೊಗೊಂಡಿದ್ದೀನಿ. ಈ ಅಳತೆಯಲ್ಲಿ ಮಾಡಿಕೊಂಡ್ರೆ ಇದು ಪರ್ಫೆಕ್ಟಾಗಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ಥರ ಸಾಂಬಾರು ಪುಡಿ ಮಾಡ್ಕೊಳ್ಳೋದು. ಆ ಮೆಂತೆ ತೋರಿಸೋದಲ್ಲ, ಆ ಹದದಲ್ಲಿ ಹುರ್ಕೊಬೇಕಾಗುತ್ತೆ. ಹುರಿದು ನಾನು ಒಂದು ಪ್ಲೇಟಿಗೆ ಹಾಕಿಟ್ಟಿದ್ದೀನಿ. ನಂತರ ಇದಕ್ಕೆ ನಾನಿಲ್ಲಿ ಧನಿಯಾ ತೊಗೊಂಡಿದ್ದೀನಿ. ಒಂದು ಕೆ ಜಿ ಧನಿಯಾ ತೊಗೊಂಡಿದ್ದೀನಿ. ಧನಿಯಾ ಅಥವಾ ಸಾಂಬಾರು ಬೀಜ ಅಂತಾರೆ. ಧನಿಯಾನ ಈ ಹದ ಬರೋವರೆಗೂ ಈ ರೀತಿ ಹುರ್ಕೊಬೇಕಾಗುತ್ತೆ. ಈ ರೀತಿ ಚೇಂಜ್ ಆಗಿರಬೇಕು ಕಲ್ಲರು. ಈ ರೀತಿ ಹುರಿಬೇಕಾಗುತ್ತೆ. ಹುರಿದಿರೋದನ್ನ ಇಲ್ಲಿ ಒಂದು ಪಾತ್ರೆಗೆ ನಾನಿಲ್ಲಿ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ದೊಡ್ಡ ಪಾತ್ರೆಗೆ, ಬಿಸಿ ಇರುತ್ತಲ್ಲ ಸ್ವಲ್ಪ ಹಾರ್ಕೊಳ್ಳಿ ಅಂತ ಹೇಳ್ಬಿಟ್ಟು ದೊಡ್ಡ ಪಾತ್ರೆಗೆ ಈ ರೀತಿ ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಈ ರೀತಿ ಬ್ಯಾಚ್ ಮಾಡಿ ಈ ರೀತಿ ಹುರ್ಕೊಬೇಕಾಗುತ್ತೆ. ಒಂದು ಕೆ ಜಿನ ಒಂದು ಮೂರು ಸಲ ನಾನಿಲ್ಲಿ ಹುರಿತಾ ಇದ್ದೀನಿ. ಅದು ಬಿಸಿಯಾಗಿ ನೀರು ನೀರು ಥರ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ರೀತಿ ಹರಡ್ತಾ ಇದ್ದೀನಿ. ಈ ರೀತಿ ಹರಡಿ ಇಟ್ಕೊಳ್ತಾ ಇದ್ದೀನಿ. ಆಗಿದೆ. ಈ ಒಂದು ಮೂರು ಬ್ಯಾಚಲ್ಲಿ ನಾನು ಒಂದು ಕೆ ಜಿನ ಒಂದು ಮೂರು ಬ್ಯಾಚಲ್ಲಿ ನಾನು ಹುರಿದಿದ್ದೀನಿ. ನೋಡಬೇಕು ಫ್ರೆಂಡ್ಸ್, ಇದನ್ನು ಒಂದು ಮೀಡಿಯಮ್ ಫ್ಲೇಮಲ್ಲೇ ನಾವು ಹುರಿಬೇಕು. ಈ ಸಾಂಬಾರು ಪುಡಿ ಚೆನ್ನಾಗಿ ಆಗೋದೆ ನಾವು ಹುರಿಯೋದ್ರ ಬೇಸಿಸ್ ಮೇಲೇ ಚೆನ್ನಾಗಿ ಆಗೋದು. ಯಾವ ರೀತಿ ಹುರಿತೀವಿ ಅದ್ರ ಮೇಲೆ ನಾವು ಸಾಂಬಾರು ಪುಡಿ ಚೆನ್ನಾಗಿ ಬರುತ್ತೆ. ನಂತರ ನಾನಿಲ್ಲಿ ಜೀರಿಗೆ ತೊಗೊಂಡಿದ್ದೀನಿ. ಎಲ್ಲದನ್ನು ಸಹ ನಾವು ಇಲ್ಲಿ ಮೀಡಿಯಮ್ ಫ್ಲೇಮಲ್ಲೇ ಹುರಿಬೇಕಾಗುತ್ತೆ. ನಾನಿಲ್ಲಿ ಜೀರಿಗೆನ ಎಷ್ಟು ತೊಗೊಂಡಿದ್ದೀನಿ ಅಂತಂತಂದರೆ ಒಂದು ಕಾಲು ಕೆ ಜಿ ತೊಗೊಂಡಿದ್ದೀನಿ. ಒಂದು ಕೆ ಜಿ ಧನಿಯಾಗೆ ಕಾಲು ಕೆ ಜಿ ಜೀರಿಗೆನ ತೊಗೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಅದನ್ನು ಒತ್ತಿಸ್ಬಾರ್ದು, ಆದರೆ ಒಂದು ಹದದಲ್ಲಿ ಹುರಿಬೇಕು. ಈ ಹದ ಬಂದರೆ ಸಾಕು. ಹುರಿದಿರೋಂಥ ಜೀರಿಗೆನೂ ಸಹ ನಾನಿಲ್ಲಿ ಆ ಧನಿಯಾ ಬೀಜದ ಜೊತೆ ಹಾಕ್ಕೊಳ್ತಾ ಇದ್ದೀನಿ. ನಂತರ ಇಲ್ಲಿ ನಾನಿಲ್ಲಿ ಉದ್ದಿನ ಬೇಳೆ ತೊಗೊಂಡಿದ್ದೀನಿ. ನೀವು ಉದ್ದಿನ ಕಾಳು ಬೇಕಾದರೂ ಹಾಕ್ಬೋದು.
ಉದ್ದಿನಬೇಳೆ ನಾನಿಲ್ಲಿ ಒಂದು ಇದನ್ನು ಎಷ್ಟು ತೊಗೊಂಡಿದ್ದೀನಿ ಅಂತಂದರೆ ನೂರು ಗ್ರಾಮ್ ತೊಗೊಂಡಿದ್ದೀನಿ ಉದ್ದಿನಬೇಳೆನ ನಾನಿಲ್ಲಿ. ಇವನ್ನೆಲ್ಲ ಏನಕ್ಕೆ ಹಾಕ್ತೀವಿ ಅಂತಂದರೆ ಸಾಂಬಾರು ಸ್ವಲ್ಪ ಇವನ್ನೆಲ್ಲ ಹಾಕೋದ್ರಿಂದ ಸಾಂಬಾರು ಗಟ್ಟಿ ಬರುತ್ತೆ. ಈ ರೀತಿ ಒಂದೇ ಹದದಲ್ಲಿ ಹುರಿಬೇಕಾಗುತ್ತೆ. ನಂತರ ಇಲ್ಲಿ ನಾನು ಕಡಲೆಬೇಳೆ ತೊಗೊಂಡಿದ್ದೀನಿ. ಯಾವುದೇ ಕಾರಣಕ್ಕೂ ಸಹ ಹೈ ಫ್ಲೇಮಲ್ಲಿ ಹುರಿಬಾರ್ದು, ಇದನ್ನೆಲ್ಲ ಮೀಡಿಯಮ್ ಫ್ಲೇಮಲ್ಲೇ ತುಂಬ ಇದರಲ್ಲಿ ಒಂದು ಹದದಲ್ಲಿ ಹುರಿಬೇಕಾಗುತ್ತೆ. ಇಲ್ಲಿ ನೋಡಿ ಹಾಗಿದೆ, ಈ ಹದ ಬರಬೇಕು, ಈ ಕಲರ್ ಬಂದಿರಬೇಕು ಉದ್ದಿನಬೇಳೆ. ಅದು ಒಂದು ಪ್ಲೇಟಿಗೆ ಹಾಕ್ಕೊಂಡಿದ್ದೆ. ನಂತರ ಆರಿದ ಮೇಲೆ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಮೆಂತೆ ನೋಡಿ ನೋಡಿ ಈ ಕಲರ್ ಚೇಂಜ್ ಆಗಿರಬೇಕು, ಅದು ಸೀಸಬಾರ್ದು, ಬಟ್ ಈ ಕಲರ್ ಚೇಂಜ್ ಈ ರೀತಿ ಈ ಹದಕ್ಕೆ ತಿರುಗಬೇಕು. ಲೋ ಫ್ಲೇಮಲ್ಲಿ ಇಲ್ಲ ಮೀಡಿಯಮ್ ಫ್ಲೇಮಲ್ಲಿ ಈ ರೀತಿ ಹುರ್ಕೊಂಡ್ರೆ ಸಾಕಾಗುತ್ತೆ. ಮೀಡಿಯಮ್ ಫ್ಲೇಮಲ್ಲೇ ಎಲ್ಲದನ್ನು ಸಹ ಹುರಿಬೇಕಾಗುತ್ತೆ. ನೆಕ್ಸ್ಟ್ ನಾನು ತೊಗರಿಬೇಳೆ ಹಾಕ್ತಾಯಿದ್ದೀನಿ. ಈ ಕಾಳುಗಳ್ನೆಲ್ಲ ಹಾಕೋದ್ರಿಂದ ಸಾಂಬಾರು ಗಟ್ಟಿ ಬರುತ್ತೆ. ಸಾಂಬಾರು ಪುಡಿ ಒಂದು ಸ್ಪೂನ್ ಹಾಕಿದ್ರೂ ಸಹ ಸಾಕಾಗುತ್ತೆ. ಹಾಗಾಗಿ ಕಾಳುಗಳ್ನ ಹಾಕಿ ನಾವು ಹುರಿತೀವಿ. ಮೊದಲೆಲ್ಲ ಜೋಳ ಎಲ್ಲ ಹಾಕೋರು, ಅಂದರೆ ಇವಾಗೆಲ್ಲ ಹಾಕಲ್ಲ ನಾವು, ಇಷ್ಟನ್ನೇ ನಾವು ಹಾಕಿ ನಾವು ಹುರಿತೀವಿ. ಇದನ್ನು ಇವಾಗ ನಾನಿಲ್ಲಿ ತೊಗರಿಬೇಳೆ ತೊಗೊಂಡಿದ್ದೀನಿ. ಎಲ್ಲದನ್ನು ಸಹ ನಾನು ಒಂದು ದೊಡ್ಡ ಪಾತ್ರೆಗೆ, ಒಂದು ಬಾಣಲಿಗೆ ನಾನಿಲ್ಲಿ ಒಂದು ಪ್ಲೇಟಿಗೆ ಹಾಕ್ಕೊಂಡು ಈ ಕಡೆ ನಾನು ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ನಂತರ ಇದಕ್ಕೆ ನಾನಿಲ್ಲಿ ಮೆಣಸು ಹಾಕಿದ್ದೀನಿ. ಮೆಣಸು ನಾನಿಲ್ಲಿ ಇಪ್ಪತ್ತೈದು ಗ್ರಾಮ್ ತೊಗೊಂಡಿದ್ದೀನಿ. ಮೆಣಸು ಒಂದು ಕೆ ಜಿಗೆ ಇಪ್ಪತ್ತೈದು ಗ್ರಾಮು. ಇದು ಮಸಾಲ ಐಟಮ್ಸು ಸಹ ನಾನು ಒಟ್ಟಿಗೆ ಹುರಿತಾ ಇಲ್ಲ, ಈ ರೀತಿ ಸಪ್ರೇಟಾಗಿ ಹುರ್ಕೊಳ್ತಾ ಇದ್ದೀನಿ. ಯಾಕೆಂದರೆ ಒಂದೊಂದು ಒಂದೊಂದು ಇದರಲ್ಲಿ ಆಗುತ್ತೆ ಅದು, ಹಂಗಾಗಿ ನಾನು ಸಪ್ರೇಟ್ ಹುರ್ಕೊಳ್ತಾ ಇದ್ದೀನಿ. ಇಲ್ಲಿ ಲವಂಗ, ಲವಂಗನೂ ಸಹ ನಾನಿಲ್ಲಿ ಇಪ್ಪತ್ತೈದು ಗ್ರಾಮ್ ತೊಗೊಂಡಿದ್ದೀನಿ. ಒಂದು ಕೆ ಜಿಗೆ ಇಪ್ಪತ್ತೈದು ಗ್ರಾಮು ಲವಂಗ, ಇಪ್ಪತ್ತೈದು ಗ್ರಾಮು ನಾನಿಲ್ಲಿ ಮೆಣಸು ಹಾಕ್ತಾಯಿದ್ದೀನಿ. ಈ ರೀತಿ ಇಲ್ಲಿ ನೀವು ಮರಾಠಿ ಮೊಗ್ಗು ಮತ್ತು ಇದನ್ನು ಚಕ್ರ ಮೊಗ್ಗು ತೊಗೊಂಡಿದ್ದೀನಿ. ಎರಡು ಸೇರಿ ಇಪ್ಪತ್ತೈದು ಗ್ರಾಮ್ನ ನಾನು ತೊಗೊಂಡಿದ್ದೀನಿ. ಪರ್ಫೆಕ್ಟಾಗಿ ಬರುತ್ತೆ ಫ್ರೆಂಡ್ಸ್. ಯಾರೆಲ್ಲ ಹೊಸಬ್ರಿದ್ದೀರಾ, ಮಾಡ್ಕೊಳ್ಳೋಕೆ ಬರಲ್ಲ, ಆ ಅಂಗಡೀಲಿ ತೊಗೊಂಬಂದು ಅದೆಲ್ಲ ಪ್ರಿಸರ್ವೇಟಿವ್ ಹಾಕಿರ್ತಾರೆ ಅಂತಾರೆ, ಹಂಗಾಗಿ ನಾವೇ ಮನೇಲಿ ಮಾಡ್ಕೊಬೋದು. ಇಲ್ಲಿ ನಂತರ ನಾನಿಲ್ಲಿ ಚಕ್ಕೆ ತೊಗೊಂಡಿದ್ದೀನಿ. ಚಕ್ಕೆನೂ ಸಹ ಇಪ್ಪತ್ತೈದು ಗ್ರಾಮ್ ನಾನಿಲ್ಲಿ ಹಾಕಿದ್ದೀನಿ. ಎಲ್ಲ ಇದೇ ಮೆಷರ್ಮೆಂಟಲ್ಲಿ ಹಾಕಿ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಈ ಹದದಲ್ಲಿ ಸಾಕು, ಅದನ್ನು ಸೀಸಬಾರ್ದು, ಸ್ವಲ್ಪ ಈ ರೀತಿ ಹದದಲ್ಲಿ ನಾವು ಹುರ್ಕೊಂಡ್ರೆ ಸಾಕಾಗುತ್ತೆ. ನಂತರ ನಾನಿಲ್ಲಿ ಇನ್ನು ಇಲ್ಲಿ ನಾನು ಅರಶಿನ ಕೊಂಬು ಅಥವಾ ಕೊನೆ ಅಂತ ಅಂತೀವಲ್ಲ, ಅದನ್ನು ತೊಗೊಂಡಿದ್ದೀನಿ. ನಾನಿಲ್ಲಿ ಅರಿಶಿನ ಸಹ ಕಾಲು ಕೆ ಜಿ ತೊಗೊಂಡಿದ್ದೀನಿ. ಒಂದು ಕೆ ಜಿ ಧನಿಯಾಗೆ ಕಾಲು ಕೆ ಜಿ ಅರಿಶಿನ, ಕಾಲು ಕೆ ಜಿ ಜೀರಿಗೆ ಹಾಕಿದ್ದೀನಿ. ಅರಿಶಿನ ಏನಕ್ಕೆ ಹಾಕ್ತೀವಿ ಅಂತಂದರೆ ಸಾಂಬಾರು ಚೆನ್ನಾಗಿರುತ್ತೆ ಮತ್ತು ಕಲರ್ ಕಲರ್ ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾನಿಲ್ಲಿ ಕಾಲು ಕೆ ಜಿ ಅರಿಶಿನ ಕೊನೆ ಆಗಲ್ಲ, ಹಾಗಾಗಿ ಸ್ವಲ್ಪ ಇದನ್ನು ಜಾಸ್ತಿ ಹುರ್ಕೊಬೇಕಾಗುತ್ತೆ. ನಂತರ ನಾನಿಲ್ಲಿ ಒಂದು ಎರಡು ಕಟ್ಟಷ್ಟು ಕರಿಬೇವು, ಅಂದರೆ ಮೊದಲೇ ನಾನಿಲ್ಲಿ ತೋರಿಸಿದ್ನಲ್ಲ, ಇದನ್ನೆಲ್ಲ ನಾನು ಬಿಸಿಲಲ್ಲಿ ಒಣಗಿಸ್ಕೊಂಡಿದ್ದೆ.
ಕರ್ಬೇವಿನ ಸೊಪ್ಪು, ಹಸಿ ಕರ್ಬೇವಿನ ಸೊಪ್ಪು ಸಹ ಬಿಸಿಲಲ್ಲಿಟ್ಟು ಒಣಗಿಸಿದ್ದೆ. ಅದಲ್ಲಿ ಈಗ ಅದು ಹುರಿದಿರೋ ಅಂತಹ ಇದನ್ನು ಅರಶಿನ ಕೊನೆನ ನಾವು ಹಾಗೆ ಹಾಕೋಂಗಿಲ್ಲ, ಅದನ್ನು ಮಿಕ್ಸ್ ಅದು ಮಿಷಿನಿಗೆ ಕೊಡಬೇಕಾದ್ರೆ. ಹಂಗಾಗಿ ನಾನಿಲ್ಲಿ ಕುಟ್ಟಾಣಿಲಿ ಕುಟ್ಟಿ ಸ್ವಲ್ಪ ಪೀಸ್ ಮಾಡಿ ಕೊಡ್ತಾಯಿದ್ದೀನಿ. ಕರಿಬೇವು ನೋಡಿ ಈ ಹದದಲ್ಲಿ ಆಗಿರಬೇಕು. ತುಂಬ ಅದನ್ನು ಫುಲ್ಲು ಸಿಮ್ಮಲ್ಲಿ ಇಟ್ಕೊಂಡು ಹುರಿಬೇಕಾಗುತ್ತೆ, ಇಲ್ಲಾಂದರೆ ಅದು ಸೀದು ಬಿಡುತ್ತೆ. ಕರಿಬೇವು ನೋಡಿ ನೋಡಿ ಕೈಯಲ್ಲಿ ಇಟ್ಕೊಳ್ತೀವಲ್ವ, ಕೈಯಲ್ಲಿ ಇಟ್ಕೊಂಡಾಗ ನೋಡಿರಿ ಈ ಥರ ಆ ಥರ ಪ್ರೆಸ್ ಮಾಡಿದ್ರೆ ಅದು ಪುಡಿ ಪುಡಿ ಆಗಬೇಕು. ಈ ಹದದಲ್ಲಿ ಇದು ಮೇಯ್ನ್ ಇರೋದೇ ನಾವಿಲ್ಲಿ ಯಾವ ರೀತಿ ಹುರ್ಕೊಳ್ತೀವಿ ಅದ್ರ ಮೇಲೆ ಸಾಂಬಾರು ಪುಡಿ ಚೆನ್ನಾಗಿ ಬರುತ್ತೆ. ಇಲ್ಲಿ ಲಾಸ್ಟಲ್ಲಿ ನಾನು ಒಂದು ಜಾಕಾಯಿ ಹಾಕಿದ್ದೀನಿ. ಜಾಕಾಯಿ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ನಮ್ಮ ಕಡೆ ಹೇಳ್ತಾರೆ, ಬಾಣಂತನದಲ್ಲಿ ಒಂದು ಜಾಕಾಯಿ ತಿಂದರೆ ಒಂದು ಸೇರು ತುಪ್ಪಕ್ಕೆ ಸಮ ಅಂತ ಹಳ್ಳಿ ಸೈಡಲ್ಲಿ ಇದೆ. ಒಂದು ಹಾಕೋದ್ರಿಂದ ಇದು ರುಚಿನೂ ಚೆನ್ನಾಗಿರುತ್ತೆ ಮತ್ತು ಆರೋಗ್ಯ ದೃಷ್ಟಿನೂ ಸಹ ಒಳ್ಳೆಯದಾಗಿರುತ್ತೆ. ಇಲ್ಲಿ ನಾನಿಲ್ಲಿ ಜಾಕಾಯಿ ತೊಗೊಂಡಿದ್ದೀನಿ. ಜಾಕಾಯಿನ ನಾನಿಲ್ಲಿ ಅದನ್ನು ಸಹ ಕುಟ್ಟಿ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ಕುಟ್ಟಿ ಪುಡಿ ಮಾಡೋದ್ರಿಂದ ಏನಾಗುತ್ತೆ ಅಂತಂದರೆ ಅರಶಿನದ ಕೊಂಬು ಜೊತೆಯೇ ಸಹ ನಾವು ಸೇರಿಸ್ಬೋದು. ಎಲ್ಲದನ್ನು ಈ ರೀತಿ ಕುಟ್ಟಿ ಪುಡಿ ಮಾಡಿಕೊಂಡು ನಾನು ಇದನ್ನು ಎಲ್ಲದನ್ನು ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಅರಶಿನ ಕೊಂಬು ನೋಡಿ, ಅರಶಿನ ಕೊಂಬು ಸಹ ಆಗಿದೆ. ಈ ಹದದಲ್ಲಿ ನಾನು ಕುಟ್ಕೊಂಡ್ರೆ ಸಾಕಾಗುತ್ತೆ ಅರಶಿನ ಕೊಂಬನ್ನು ಸಹ. ನಂತರ ನಾನಿಲ್ಲಿ ಹುರಿದಿಟ್ಕೊಂಡಿದ್ನಲ್ಲ ಒಂದು ಬಾಣಲಿ, ಅದಕ್ಕೆ ಸೇರಿಸಿ ಅದನ್ನು ಚೆನ್ನಾಗಿ ತಣಿಲಿಕ್ಕೆ ಬಿಡ್ತಾಯಿದ್ದೀನಿ. ಆರಿಸ್ಬೇಕು, ಅದನ್ನು ಬಿಸಿ ಇದ್ದಾಗಲೇ ಕೊಡೋಕ್ಕಾಗಲ್ಲ. ಅದಕ್ಕೆ ನಾನಿಲ್ಲಿ ಒಂದು ಪ್ಲೇಟಲ್ಲಿ ಇಟ್ಬಿಟ್ಟು ಮೊದಲು ಆ ಪ್ಲೇಟಲ್ಲಿ ಇನ್ನೊಂದು ಆಗೋವರೆಗೂ ಅದು ಹಾರ್ಕೊಳ್ಳೋದು. ಆರಿದ ಮೇಲೆ ನಾನು ಈ ರೀತಿ ಇದರಲ್ಲಿ ಹಾಕ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಅದು ನೋಡಿದ್ರೇ ಕಲರ್ ಅಷ್ಟು ಚೆನ್ನಾಗಿದೆ. ಅಷ್ಟು ಇದನ್ನೆಲ್ಲ ಹಾಕಿದಾಗ ಅದು ಚೆನ್ನಾಗಿ ಬಂದೇ ಬರುತ್ತೆ. ಯಾರು ಬರಲ್ಲ ಅಂತಾರೆ, ಈ ಇದ್ರಲ್ಲಿ ನಾವು ಒಂದು ಸಲ ಮಾಡಿಕೊಂಡ್ರೆ ಅಂಗಡೀಲಿ ತರೋದು ತಪ್ಪುತ್ತೆ. ತಂದು ಅದು ಪ್ರಿಸರ್ವೇಟಿವ್ ಎಲ್ಲ ಹಾಕಿರ್ತಾರೆ ಅಂತ ನಮಗೂ ಭಯ ಇರುತ್ತೆ. ಹಂಗಾಗಿ ನಾವೇ ಮಾಡ್ಕೊಬೇಕು. ಅದು ತಂದಿದ್ದು ಸಹ ತುಂಬ ದಿನ ಬಾಳಿಕೆ ಬರಲ್ಲ, ಬಟ್ ನಾವೇ ಮಾಡಿಕೊಂಡ್ರೆ ತುಂಬ ದಿನ ಬರುತ್ತೆ. ಎಲ್ಲ ರೆಡಿ ಆಗಿದೆ, ಆರಿದೆ. ಆರಿರೋದನ್ನು ನಾನಿಲ್ಲಿ ಹಾಕ್ತಾಯಿದ್ದೀನಿ. ಇದಕ್ಕೆ ಒಂದು ಪಾ ಇದಕ್ಕೆ ಬಾಕ್ಸಿಗೆ ಹಾಕ್ತಾಯಿದ್ದೀನಿ. ಹಾಕ್ಸ್ಬಿಟ್ಟು ಇದನ್ನು ಮಿಲ್ ಮಾಡ್ಕೊಂಬರೋಕ್ಕೆ ಕೊಡ್ತಾಯಿದ್ದೀನಿ. ನೀವು ಮಿಲ್ಲಾದರೂ ಮಾಡ್ಕೊಬೋದು. ಇದರಲ್ಲಿ ನಾನು ಇವಾಗ ತೋರಿಸಿರೋದ್ರಲ್ಲಿ ಸ್ವಲ್ಪ ಅದನ್ನು ಅರ್ಧ ಮಾಡಿಕೊಂಡು ಅರ್ಧ ಕೆ ಜಿಗೆ ಬೇಕಾದರೂ ನೀವು ಮಾಡ್ಕೊಬೋದು. ಅರ್ಧ ಕೆ ಜಿಗೆ ಮಾಡಿಕೊಂಡ್ರೆ ಇದಕ್ಕೆ ಸಾ ಒಂದು ಬರುತ್ತೆ. ಒಂದು ಇಬ್ಬರಿದ್ದರೆ ಈ ಅಳ್ತಲ್ಲಿ ಮಾಡಿಕೊಂಡ್ರೆ ನಾವು ಡೈಲಿ ಸಾಂಬಾರು ಮಾಡ್ತೀನಿ ಅಂತಂದ್ರೂ ಒಂದು ಎಂಟರಿಂದ ಹತ್ತು ತಿಂಗಳಂತೂ ಬರುತ್ತೆ. ನೋಡಿ ಇವಾಗ ಆಗಿದೆ. ಆಗಿರೋಂಥ ಸಾಂಬಾರು ಪುಡಿನ ನಾನು ಅದನ್ನು ಬೀಸಿಸ್ಕೊಂಬಂದಿದ್ದೀನಿ. ಬೀಸಿಸ್ಕೊಂಬಂದು ಅದನ್ನು ಬಿಸಿ ಇರುತ್ತಲ್ವ, ಹಂಗಾಗಿ ಅದನ್ನು ಫಸ್ಟು ಅದನ್ನು ಚೆನ್ನಾಗಿ ತಣಿಲಿಕ್ಕೆ ಬಿಡಬೇಕು, ಆರಿಸ್ಬೇಕು. ಹಂಗೇ ನಾವು ಎತ್ತಿಡೋಂಗಿಲ್ಲ, ಯಾಕೆಂದರೆ ಬಿಸಿ ಇರುತ್ತೆ. ನಾನು ಅದು ಕ್ಯಾಪ್ ಹಾಕಿದ್ರೆ ಅದರಲ್ಲಿ ನೀರು ಸೋರ್ಕೊಂಬಿಡುತ್ತೆ, ನೀರು ನೀರು ಬರುತ್ತೆ, ಹವೆ ಹವೆ ಬರುತ್ತಲ್ವ. ಹಾಗಾಗಿ ಈಗ ನೈಟ್ ಫುಲ್ ಅದನ್ನು ಹಾಕ್ಬಿಟ್ಟು ಆರಿದ ಮೇಲೆ ಒಂದು ಬಟ್ಟೆ ಮುಚ್ಚಿ ಎತ್ತಿಟ್ಟಿದ್ದೆ. ನಂತರ ಇಲ್ಲಿ ನಾನಿಲ್ಲಿ ಬೆಳಗ್ಗೆ ಎದ್ದು ಶೋಧಿಸ್ಕೊಳ್ತಾ ಇದ್ದೀನಿ. ಶೋಧಿಸ್ಕೊಬೋದು ಈ ರೀತಿ, ಇಲ್ಲ ಅಂತಂದ್ರೇನು ಪರವಾಗಿಲ್ಲ, ನಾವು ಇಲ್ಲ ಅಂತಂದ್ರೂ ನಾವು ಹಾಗೇನೂ ಸಹ ತುಂಬ್ಕೊಬೋದು. ಆದರೆ ನಾನಿಲ್ಲಿ ಒಂದು ಸಲ ಮತ್ತೆ ಜರಡಿ ಹಿಡಿತಾ ಇದ್ದೀನಿ. ಜರಡಿ ಇಟ್ಟು ನೋಡಿ ಯಾವ ಒಂದು ಏರ್ ಟೈಟ್ ಕಂಟೈನರು ಯಾವ ಇದಕ್ಕೆ ಬೇಕು ನಮಗೆ ಅಂಥ ಬಾಕ್ಸಿಗೆ ನಾವಿಲ್ಲಿ ಹಾಕ್ಬಿಟ್ಟು ಟೈಟಾಗಿ ತುಂಬಿಟ್ರೆ ಸಾಕು. ನಾವು ಇದನ್ನು ಹೆಚ್ಚು ಕಡಿಮೆ ನೀಟಾಗಿ ಮೇಂಟೈನ್ ಮಾಡಿದ್ರೆ ಒಂದು ವರ್ಷದವರೆಗೂ ಸಹ ನಾವು ಯೂಸ್ ಮಾಡ್ಬೋದು. ಏನಾಗಲ್ಲ, ಅಂದರೆ ಹಸಿ ಕೈಯಲ್ಲಿ ಮುಟ್ಟಬಾರ್ದು. ಅದನ್ನು ಟೈಟಲ್ಲಿ ಇರೋದಕ್ಕೆ ಈ ರೀತಿ ಚೆನ್ನಾಗಿ ಕುಲ್ಕಿ ಕುಲ್ಕಿ ಅದನ್ನು ತುಂಬಬೇಕಾಗತ್ತೆ. ಈ ರೀತಿ ತುಂಬಿ ನಾವು ನೀಟಾಗಿ ಪ್ಯಾಕ್ ಮಾಡಿಕೊಂಡ್ರೆ ನಾವು ಇದನ್ನು ಹತ್ತು ತಿಂಗಳು ವರ್ಷ ಅಂದರೆ ನಾವು ನೀಟಾಗೆಲ್ಲ ಹುರಿದಿದ್ರೆ ಒಂದು ವರ್ಷದವರೆಗೂ ಸಹ ಇಡ್ಬೋದು. ಈ ರೀತಿ ಏರ್ ಟೈಟ್ ಕಂಟೈನರ್ ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ. Thank you for watching.